ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಪ್ರೇಮಲತಾ ಬಣವಿ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನಾನು ಕೆಲ ಸಮಯದಿಂದ ಭಗವದ್ಧರ್ಮದ ಭಾಗವಾಗಿದ್ದೇನೆ ಮತ್ತು ಪ್ರತಿ ಹೆಜ್ಜೆಯಲ್ಲಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ಬಗ್ಗೆ ಹೆಚ್ಚು ಹೆಚ್ಚು ಕಂಡುಕೊಳ್ಳುತ್ತಿದ್ದೇನೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ಮತ್ತು ನಾನು ದಿನದಿಂದ ದಿನಕ್ಕೆ ಹತ್ತಿರವಾಗುತ್ತಿರುವಂತೆ ಅವರು ಎಂದೆಂದಿಗೂ ನನ್ನ ಕೈ ಬಿಡುವುದಿಲ್ಲವೆಂದು ನನಗೆ ಗಾಢವಾಗಿ ಅನಿಸತೊಡಗಿದೆ. ನನ್ನ ಪ್ರತಿ ಹೆಜ್ಜೆಯೊಂದಿಗೆ ನಾನು ಶ್ರೀ ಪರಂಜ್ಯೋತಿಯ ಅನುಗ್ರಹ ಮತ್ತು ಉಪಸ್ಥಿತಿಯನ್ನು ಗ್ರಹಿಸಬಲ್ಲೆ. ಭಗವದ್ಧರ್ಮವನ್ನು ಪ್ರವೇಶಿಸಿದ ನಂತರವೇ ನನಗೆ ಪ್ರೀತಿ ಎಂದರೇನು ಎಂದು ಅರ್ಥವಾಯಿತು. ನನ್ನ ಆಂತರಿಕ ಸ್ಥಿತಿ ಕ್ರಮೇಣ ಬದಲಾಗಿದೆ. ಹಿಂದೆ ನಾನು ಯಾವುದರಲ್ಲಿಯೂ ನನ್ನ ಗಮನವನ್ನು ಕೇಂದ್ರೀಕರಿಸಲು ಸಾಧ್ಯವಾಗುತ್ತಿರಲಿಲ್ಲ, ಆದರೆ ಈಗ ನಾನು ಲೇಸರ್ ಕಿರಣದಂತೆ ಪ್ರತಿಯೊಂದರಲ್ಲಿಯೂ ಕೇಂದ್ರೀಕರಿಸಬಹುದಾಗಿದೆ. ನನ್ನ ಮನಸ್ಸು ಬಹುತೇಕ ನಿಂತು ಹೋಗಿದೆ. ಇದು ಅಗತ್ಯವಿದ್ದಾಗ ಮಾತ್ರ ಕಾರ್ಯನಿರ್ವಹಿಸುತ್ತದೆ, ಇಲ್ಲದಿದ್ದರೆ ಅದು ಸುಮ್ಮನಿರುತ್ತದೆ. ಆಲೋಚನೆಗಳು ಉದ್ಭವಿಸಿದಾಗಲೂ ನಾನು ಅವುಗಳಿಂದ ವಿಚಲಿತಗೊಳ್ಳುವುದಿಲ್ಲ ಅಥವಾ ಅವುಗಳಿಂದ ಪ್ರಭಾವಿತಳಾಗುವುದಿಲ್ಲ. ನನ್ನ ಜೀವನದಲ್ಲಿ ಸಂಭವಿಸಿದ ಯಾವುದಕ್ಕೂ ಚಾರ್ಜ್ ಅಥವಾ ಕ್ಯಾರಿ ಓವರ್ ಇಲ್ಲ. ನನ್ನ ಅಪರಾಧ ಪ್ರಜ್ಞೆಯು ಸುಟ್ಟು ಹೋಗಿದೆ. ನಾನು ಉತ್ತುಂಗ ಸ್ಥಿತಿಗಳಿಗೆ ಹೋಗಬಹುದು ಮತ್ತು ನಾನು ಹಾಗೆ ಮಾಡಿದಾಗ ನಾನು ನನ್ನ ಸ್ಥಿತಿಯನ್ನು ಇತರರಿಗೆ ವರ್ಗಾಯಿಸುತ್ತೇನೆ ಮತ್ತು ಅವರ ಜೀವನದಲ್ಲಿಯೂ ಪವಾಡಗಳು ಸಂಭವಿಸುತ್ತವೆ. ಶ್ರೀ ಪರಂಜ್ಯೋತಿಯವರು ಸಹ ನನ್ನ ದಿನನಿತ್ಯದ ಜೀವನದಲ್ಲಿ ನನಗೆ ಅಗತ್ಯವಿರುವ ವಸ್ತುಗಳನ್ನು ನನಗೆ ಬೇಕಿರುವಾಗ ಲಭ್ಯವಾಗುವಂತೆ ಮಾಡುತ್ತಾರೆ. ನನ್ನನ್ನು ನೋಡಿಕೊಳ್ಳುವುದರ ಜೊತೆಗೆ ಶ್ರೀ ಪರಂಜ್ಯೋತಿಯವರು ನನ್ನ ಕುಟುಂಬವನ್ನೂ ನೋಡಿಕೊಳ್ಳುತ್ತಾರೆ. ನನ್ನ ಪತಿ ಒಮ್ಮೆ ಪಾರ್ಶ್ವವಾಯುವಿಗೆ ಒಳಗಾದರು, ಆದರೆ ಶ್ರೀ ಪರಂಜ್ಯೋತಿಯು ಅವರನ್ನು ರಕ್ಷಿಸಿದರು ಮತ್ತು ಅವರ ಜೀವಿತಾವಧಿಯನ್ನು ಹೆಚ್ಚಿಸಿದರು. ನನಗೆ ಇಂತಹ ಭವ್ಯವಾದ ಮುಕ್ತಿಯ ಸ್ಥಿತಿಗಳನ್ನು ದಯಪಾಲಿಸಿದ್ದಕ್ಕಾಗಿ ಶ್ರೀ ಪರಂಜ್ಯೋತಿಯವರಿಗೆ ನಾನು ಅಪಾರ ಕೃತಜ್ಞಳಾಗಿದ್ದೇನೆ. ನಿಮ್ಮ ದೈವಿಕ ಪಾದಕಮಲಗಳಲ್ಲಿ ಎಂದೆಂದಿಗೂ ಮತ್ತು ಕೃತಜ್ಞತೆಯೊಂದಿಗೆ ಶಾಶ್ವತ.